ಸ್ಕೂಲ್ ರಾಮಾಯಣ ಚಲನಚಿತ್ರ ಅಭಿಲಾಷ್ ಚಿತ್ರಮಂದಿರದಲ್ಲಿ ಉಚಿತ ಪ್ರದರ್ಶನ. ಗ್ರಾಮೀಣ ಸೊಗಡಿನ ಹೊಸ ಪ್ರತಿಭೆಗಳ ಚಿತ್ರ ಸ್ಕೂಲ್ ರಾಮಾಯಣ ಯುವ ನಿರ್ದೇಶಕ ವೇದ್ ಮತ್ತು ಸಂತೋಷ್ ಆರ್ಯ ಜಂಟಿಯಾಗಿ ನಿರ್ದೇಶನ ಮಾಡಿದ್ದಾರೆ. ಚಹನಶ್ರೀ ಸಿನಿಮಾಸ್ ಬ್ಯಾನರ್ ಅಡಿಯಲ್ಲಿ Leelavathi N Hasanaghatta, Harish K S, Yogesh N T B ಬಂಡವಾಳ ಹೂಡಿ ನಿರ್ಮಿಸಿರುವ ಚಿತ್ರ ಸ್ಕೂಲ್ ರಾಮಾಯಣ ಪ್ರದರ್ಶನವಾಗ್ತಿದೆ. ಯುವ ನಿರ್ದೇಶಕ ವೇದ್ ಮತ್ತು ಸಂತೋಷ್ ಆರ್ಯ ಜಂಟಿಯಾಗಿ ಆಕ್ಷನ್ ಕಟ್ ಹೇಳಿರೋ ಈ ಸಿನಿಮಾ ಗ್ರಾಮೀಣ ಸೊಗಡಿನ ಮಕ್ಕಳ ಚಿತ್ರ. ದೀಕ್ಷಿತ್ ಗೌಡ, ಸುಪ್ರೀತ ರಾಜ್, ಅಪೂರ್ವ, ಮೂಗು ಸುರೇಶ್, ಅಂಜನಪ್ಪ, ಕಿರಣ್ ಆರ್ಯ ಮೊದಲಾದವರು ಚಿತ್ರದಲ್ಲಿ ಮಿಂಚಿದ್ದಾರೆ. ಹಳ್ಳಿಯ ಸರ್ಕಾರಿ ಶಾಲೆಯೊಂದರ ಕತೆ, ಹಳ್ಳಿಯೊಂದರ ಸರ್ಕಾರಿ ಶಾಲೆ ಮತ್ತು ಅಲ್ಲಿನ ಮಕ್ಕಳ ತುಂಟಾಟಗಳ ಸುತ್ತ ಸುತ್ತುತ್ತದೆ ಚಿತ್ರ. ಸರ್ಕಾರ ನೀಡುವ ಮೂಲಭೂತ ಸೌಕರ್ಯಗಳನ್ನು ಬಳಕೆ ಮಾಡಿಕೊಳ್ಳಲು ಮತ್ತು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಲು ಸರ್ಕಾರಿ ಶಾಲೆಗಳು ಯಾಕೆ ವಿಫಲವಾಗ್ತಿದೆ ಎಂಬ ವಿಷಯಗಳನ್ನು ಈ ಚಿತ್ರದಲ್ಲಿ ಚರ್ಚಿಸಲಾಗಿದೆ. ಇದರ ಜೊತೆಗೊಂದು ಪ್ರೇಮ ಕಥೆಯಿದ್ದು ಪ್ರೇಕ್ಷಕರಿಗೆ ಈ ಚಿತ್ರ ಮಾಹಿತಿ ಜೊತೆಗೆ ಮನೋರಂಜನೆ ಕೂಡ ನೀಡಲಿದೆ ಅಂತ ಚಿತ್ರತಂಡದ ಅಭಿಪ್ರಾಯ. ಕಾರ್ತಿಕ್ ವೆಂಕಟೇಶ್ ಸಂಗೀತ ಸಂಯೋಜಿಸಿದ್ದು, ಅಜಯ್ ವಾರಿಯರ್, ಮೆಹಬೂಬ್ ಸಾಬ್, ದೇವರಾಜ್ ಕುಂಬಾರ್, ಸಹನಾ ಮೊದಲಾದವರು ಹಾಡುಗಳಿಗೆ ಧ್ವನಿಯಾಗಿದ್ದಾರೆ. ಗೌರಿಬಿದನೂರು ಅಭಿಲಾಷ್ ಚಿತ್ರಮಂದಿರದಲ್ಲಿ ಉಚಿತ ಸಿನಿಮಾ ಪ್ರದರ್ಶನ ಸಿನಿ ಪ್ರೇಮಿಗಳ ಮನಸೆಳೀತಿದೆ. ಸಿನಿ ಪ್ರೇಮಿಗಳು ಹಾಗೂ ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡವರು ಕುಟುಂಬ ಸಮೇತ ಬಂದು ನೋಡಬೇಕಾದ ಚಿತ್ರ ಇದಾಗಿದೆ.
ಮಕ್ಕಳನ್ನ ಕರ್ಕೊಂಡ್ಬಂದು ಫ್ಯಾಮಿಲಿ ಸಮೇತ ನೋಡ್ಬೇಕು ಅಂತ. ಚೆನ್ನಾಗಿದೆ ಆಕ್ಟಿಂಗ್ ಎಲ್ಲ.
ಚೆನ್ನಾಗಿದೆ, ಎಲ್ಲ ಪಾತ್ರ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ
ಎಲ್ಲರೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೀವು ಆಕ್ಟ್ ಕೂಡ ಮಾಡಿದ್ರೆ ಸರ್, ಮೂವಿ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಎಲ್ಲ ತುಂಬಾ ನ್ಯಾಚುರಲ್ ಮಾಡಿದ್ದಾರೆ ಎಲ್ಲ ಆಕ್ಟರ್ಸ್. ಅದರಲ್ಲಿ ರಾಮ ಮತ್ತು ಗುಂಡನ್ ಮಾತ್ರ ಮಾತ್ರ ತುಂಬಾ ವಿಶೇಷ ವಿಭಿನ್ನವಾಗಿದೆ. ಎಲ್ಲ ಎಲ್ಲ ಕಲಾವಿದರು ಅದು ನ್ಯಾಚುರಲ್ ಮಾಡಿದ್ದಾರೆ. ಅದರಲ್ಲಿ ಮಾಸ್ಟರ್ ಕ್ಯಾರೆಕ್ಟರ್ ಸ್ಪೆಷಲ್ ಆಗಿದ್ದಾರಲ್ಲ.
ಮಾಸ್ಟರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಸ್ಕೂಲ್ ಉಳಿಸೋಕೆ ಇದು ಮಾಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕಂಟೆಂಟ್ ಮೂವಿ, ಖಂಡಿತವಾಗ್ಲೂ ಎಲ್ಲರೂ ನೋಡುವಂತ ಸಿನಿಮಾ. ನಾನೇ ಈ ಮೂವಿಲಿ ನಾಯಕ ನಟನಾಗಿ ನಟಿಸಿರೋದು. ನೋಡಿ ಎಲ್ರಿಗೂ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ. ಸ್ಟಾಪ್ ಪೈರಸಿ ಅಷ್ಟೇ ಹೇಳ್ಬೋದು.
ಸಿನಿಮಾದ content sir, content content content
Content ಪಕ್ಕ ಸ್ಕೂಲ್ ಲೈಫ್ ಸರ್. ಈಗ ನಮ್ಮ ಗೌರ್ಮೆಂಟ್ ಶಾಲೆಗಳು ತುಂಬಾ ಅಳಿವಿನಂಚಿಗೆ ಬಂದಿದೆ. ಸರ್ಕಾರ ಅದ್ರ ಬಗ್ಗೆ ಮುಂದೆಚ್ಕೋಬೇಕು. ಮುಂದೆಚ್ಚೆತ್ಕೊಂಡು ಅದಕ್ಕೆ ಏನ್ ಮಾಡ್ಬೋದು ಅನ್ನೋದನ್ನ ಸರ್ಕಾರ ಗಮನಕ್ಕೆ ತರೋದು ನಮ್ಮ ಟೀಮ್ ಮಾಡಿದೆ. ಖಂಡಿತವಾಗ್ಲೂ ಅದು ಸರ್ಕಾರದವ್ರಿಗೂ ಹೋಗಿ ತಲುಪ್ಲಿ ಅನ್ನೋದು ನಾವು ಕೇಳ್ಕೊಳ್ತೀವಿ ಅಷ್ಟೇ. Thank you sir.
ಮೊದಲಿಗೆ ಮೊದಲಿಗೆ ನಾನು thanks ಹೇಳ್ತೀನಿ ಡೈರೆಕ್ಟರ್ ಆದಂಥ ವೇದ್ ಸರ್ ಮತ್ತು ಸಂತೋಷ್ ಸರ್ಗೆ, ಮತ್ತು ಪ್ರೊಡ್ಯೂಸರ್ಸ್ ಆದಂಥ ಲೀಲಾವತಿ ಮ್ಯಾಮ್, ಯೋಗೇಶ್ ಸರ್ ಹಾಗೂ ಹರೀಶ್ ಸರ್, ಆಲ್ಸೋ ಪ್ರಿಯಾ ಮ್ಯಾಮ್ಗೂ ಕೂಡ. ಅವರು ನನಗೆ ಈ ಒಂದು ಪ್ರೇಮ ಅನ್ನೋ ಒಂದು ಪಾತ್ರನ ನನಗೆ ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಅಂತ ನಂಬಿಕೆ ಇಟ್ಟು ಅವ್ರು ಇವತ್ತು ನನಗೆ ಕೊಟ್ಟಿದ್ದಕ್ಕೆ ನನ್ನ ಸ್ಕ್ರೀನ್ ಮೇಲೆ ಅಷ್ಟು ಅದ್ಭುತವಾಗಿ ಆ ಪಾತ್ರ ಮೂಡಿ ಬಂದಿದೆ. ಸೆಟ್ಟಲ್ಲೇ ಆಗಲಿ ಎಷ್ಟು ಮೋಲ್ಡ್ ಮಾಡಿದ್ದಾರೆ ಅಂದರೆ, ಅವರ ಅವತ್ತು ಆ ರೀತಿ ಎಲ್ಲರಿಗೂ ಟ್ರೈನ್ ಮಾಡಿರೋದಕ್ಕೇ ಇವತ್ತು ಪ್ರತಿಯೊಂದು ಕ್ಯಾರೆಕ್ಟ್ರು ಅಷ್ಟು ಸೂಪರ್ಬ್ ಆಗಿ ಬಂದಿರೋ.
Okay ma'am, thank you.
Thank you so much.
Movie ತುಂಬ ಚೆನ್ನಾಗಿತ್ತು.
ಆಲ್ಮೋಸ್ಟ್ ಎಲ್ಲ ಕ್ಯಾರೆಕ್ಟರ್ಸು ಚೆನ್ನಾಗಿತ್ತು. ಮತ್ತು ವೇದ್ ಸರು, ಸಂತೋಷ್ ಸರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಫಸ್ಟ್ ಮೂವಿ ಇದು ಆ್ಯಕ್ಟ್ ಮಾಡಿರೋದು ಹೀರೋಯಿನ್ ಫ್ರೆಂಡಾಗಿ. ನನ್ನ ಕೈಯಲ್ಲಿ ಆಗುತ್ತೆ ಅಂತ ತೋರಿಸ್ಕೊಟ್ಟಿದ್ದೆ ಅವರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಆಡಿಯನ್ಸ್ಗೂ ಕನ್ನಡ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರ ನೋಡಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತೀನಿ.
Okay ma'am, thank you madam.
ನಮಸ್ಕಾರ ಎಲ್ರಿಗೂ. ಕನ್ನಡ ಜನತೆಗೆ ಕನ್ನಡ ಪರವಾಗಿ ಮಾತಾಡಬೇಕು ಅಂದ್ರೆ ಇದು ಕನ್ನಡ ಸಿನಿಮಾ ಮೊಟ್ಟ ಮೊದಲಿಗೆ ಮಾಡಿರೋಂಥದ್ದು. ತುಂಬ ಚೆನ್ನಾಗಿದೆ ಈ ಸಿನಿಮಾ, ಬಂದು ನೋಡಿ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ, ಹೊಸ ಮಕ್ಕಳಿಗೆ, ಹೊಸ ಪ್ರತಿಭೆಗಳಿಗೆ ಹಾರೈಸಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ನೀವೆಲ್ಲ ಮೇಡಮ್ ಪ್ರೊಡ್ಯೂಸರ್, ನಿಮ್ಮ ಬಗ್ಗೆ?
ನಾವು ಪ್ರೊಡ್ಯೂಸರೇನೆ. ಸೊ ಸ್ಟಾರ್ಟಿಂಗಿಂದ ಮಾಡಿದ್ವಿ. ಸ್ವಲ್ಪ ಅಡೆತಡೆಗಳು ಬಂದು ಐದು ವರ್ಷ ಆಯಿತು, ಲೇಟ್ ಆಯಿತು ಸ್ವಲ್ಪ ರಿಲೀಸ್ ಮಾಡ್ಬೇಕಾದ್ರೆ. ಬಟ್ ಐದು ವರ್ಷ ಆದಮೇಲೆ ಇದು ತೆರೆ ಮೇಲೆ ಕಾಣಿಸ್ಕೊಂಡಿದೆ. ಆದರೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ನಮಗೆಲ್ಲರೂ. ಸೊ ಆ ರಿಸಲ್ಟು ನಮ್ಮ ಕನ್ನಡ ಜನತೆಗೆ, ನಮ್ಮ ಕನ್ನಡದ ಸಂಘಟನೆಗಳವ್ರಿಗೆ, ಅವ್ರಿಗೆಲ್ಲಾನು ನಾನು ಚಿರಋಣಿಯಾಗಿ ಹೇಳ್ತಾ ಇದ್ದೀನಿ. ಬಂದು ನಮ್ಮ ಕನ್ನಡ ಸಿನಿಮಾಗಳನ್ನ ಮುಂದೆ ಹಾರೈಸಬೇಕು. ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಯಾವ ಥರ ಇದ್ದಾರೆ ಅಂತ ಅನ್ನೋದನ್ನ ಅವ್ರ ಪ್ರತಿಭೆನ ಗುರುತಿಸಿ ಒಂದು ಕಲಾಕ್ಷೇತ್ರದಲ್ಲಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು, ಹಾಗೂ ಇಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇರೋಂಥ ನಮ್ಮ ಮಂಜು ಸರ್ ಆಗಿರ್ಬೋದು, ನಮ್ಮ ಟೀಮ್ ವರ್ಕ್ ಇರೋಂಥ ಸಂತೋಷ್, ಆರ್ಯ ಅವರು, ಮತ್ತೆ ಹರೀಶ್ ಅವರು, ಯೋಗೇಶಪ್ಪ ಅವರು, ಇವರೆಲ್ಲರೂ ಒಂದು ಟೀಮ್ ವರ್ಕಲ್ಲಿ ಕೋರ್ಡಿನೇಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಎಲ್ಲೂ ಒಂದು ಭಿನ್ನ ಮತಗಳಾಗ್ಲಿ, ಭಿನ್ನ ಅಭಿಪ್ರಾಯಗಳಾಗ್ಲಿ ಎಲ್ಲೂ ಬಂದಿಲ್ಲ, ಕಂಡು ಬಂದಿಲ್ಲ. ಸೊ ಎಲ್ಲ ಚೆನ್ನಾಗಿ.
ಬಗ್ಗೆ ಹೇಳ್ತೀರಾ ಸರ್?
ನನ್ನ ಕ್ಯಾರೆಕ್ಟರ್ ಇದರಲ್ಲಿ ನೆಗೆಟಿವ್, ಅಂದರೆ ವಿಲನ್ ಜೊತೆಲಿರೋ ಅಂಥದ್ದು. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಅದರಲ್ಲಿ ಏನೇನು ಸ ಇದು ಮಾಡಬೇಕು ಎಲ್ಲ ಮಾಡಿದ್ದೀನಿ. ಅದಕ್ಕೊಂದು ಜೀವ ತುಂಬ ಕೆಲಸ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರಿಗೂ ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಎಲ್ಲವೂ ಕೂಡ ನೋಡೋಂಥ ಸಿನಿಮಾನೇ. ಎಸ್ಪೆಷಲಿ ಮಕ್ಕಳು, ದೊಡ್ಡವರು ಎಲ್ಲ ಕೂಡ ಕೂಡ ಕೂತ್ಕೊಂಡು ನೋಡೋಂಥ ಸಿನಿಮಾ. ಎಲ್ಲರೂ ಬಂದು ನೋಡಬೇಕು. ನೋಡಿದಾಗ ಈ ಸಿನಿಮಾ ಬಗ್ಗೆ ಎಲ್ರಿಗೂ ಗೊತ್ತಾಗುತ್ತೆ. ಸಮಾಜಕ್ಕೆ ಕೂಡ ಒಳ್ಳೆ ನ್ಯೂಸ್ ಇದೆ, ಗೌರ್ಮೆಂಟ್ಗೂ ಕೂಡ ಒಳ್ಳೆ ನ್ಯೂಸ್ ಇದೆ. ಎಲ್ಲರೂ ಚೆನ್ನಾಗಿ ನೋಡೋವಂಥ ಸಿನಿಮಾ ಆಗಿರೋದ್ರಿಂದ ಬರಬೇಕು ಎಲ್ಲರೂ ಕೂಡ.
ಸರ್,
ಎಮ್ ಎಲ್ ಎ ಆದವರು
ಗೌರಿಬಿದನೂರು ಎಮ್ ಎಲ್ ಎ ಪುಟ್ಟಸ್ವಾಮಿ ಗೌಡರು ಕೂಡ ಬಂದು ನೋಡಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಮೂವಿ ಫುಲ್ ನೋಡಿದ್ರ ಸರ್ ಅವರು?
ಮೂವಿ ಒಂದು ಅರ್ಧ ನೋಡಿದ್ದಾರೆ. ಅವ್ರು ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಅರ್ಧಕ್ಕೆ ಎದ್ದು ಹೋದ್ರು.
ಏನಾದರೂ ಎಂಕರೇಜ್ಮೆಂಟ್ ಕೊಟ್ರಾ?
ಇಲ್ಲ, ಹಾಂ, ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಅಂತ ಹೇಳಿ ಹೇಳಿದ್ರು. ಅವರು ಕೂಡ ಇಷ್ಟಪಟ್ಟರು. ಸಿನಿಮಾ ಸ್ಕ್ರೀನಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ. ಈಗ ಎಲ್ರಿಗೂ ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಕತೆ ಇವ್ರದ್ದು, ಇವರು ಮೇಷ್ಟ್ರು. ಹಾಗಾಗಿ ಇವರು ಸ್ಕೂಲಲ್ಲಿ ನಡೀತಿರೋ ಅಂತ ಒಂದಷ್ಟು ಇವ್ರಿಗೆ ಬಂದಿರೋ ಅಂತ ನೋಟಿಸ್ ಮೇಲೆ ಕತೆ ಮಾಡಿದ್ರು.
ಪೈನ್ಗೆ
ಅದನ್ನ ಇನ್ನೊಂದು ಸ್ವಲ್ಪ ನಾವು ಎಕ್ಸ್ಟ್ರಾ ಮಸಾಲ ಅದು ಇದು ಆ್ಯಡ್ ಅಪ್ ಮಾಡ್ಬಿಟ್ಟು ಮಾಡಿದ್ವಿ. ಬಟ್ ಆ ಕತೆ ಬಂದ್ಬಿಟ್ಟು ಈಗಿಂದ ಇದ್ರಲ್ಲಿ ಈಗಿಂದು ನಡೀತಿರೋ ಅಂತ ಸ್ಕೂಲಲ್ಲಿ ಕೂಡ ಈ ಥರದ್ದು ನಡೀತಾ ಇದ್ದಾವೆ ಅಂತ ಅಂದ್ಬಿಟ್ಟು ಬಿಂಬಿಸ ಅಂತ ಕತೆ ಆಗಿರೋದ್ರಿಂದ ಮಾಡೋಣ ಅಂತ.
ಸೊ ಇದರಲ್ಲಿ ಇವಾಗ ಇರೋ ಫಿಲಮ್ ನೋಡ್ತಾರಲ್ಲ, ಅವ್ರಿಗೆ ಯಾವ ರೀತಿ ಇದರಿಂದ ಚಿತ್ರಕಥೆಯಲ್ಲಿ ನೀವು ಸಾರಾಂಶ ಕೊಡ್ತೀರ, ಅದನ್ನ ಒಂದು ನಿಮಿಷದಲ್ಲಿ ಹೇಳ್ಬಿಡಿ.
ಹ್ಮ್ ಅದು ನಿಮಗೆ ಇವಾಗ ಒಂದು ಮೇನ್ ಗೌರ್ಮೆಂಟ್ ಗೌರ್ಮೆಂಟ್ ಇವಾಗ ಗೌರ್ಮೆಂಟ್ ಸ್ಕೂಲ್ಗೆ ಯಾರು ಮಕ್ಕಳನ್ನ ಸೇರಿಸ್ತಾ ಇಲ್ಲ, ಕಡಿಮೆ ಸೇರಿಸ್ತಾ ಇದ್ದಾರೆ. ಅಮೌಂಟ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಇರೋದ್ರಿಂದ ಹಂಗೆ ನೋಡ್ಕೊಂಬಿಟ್ಟು ಸೇರಿಸ್ತಾ ಇದ್ದಾರೆ. ಬಿಟ್ರೆ ಇಲ್ಲ ಪ್ರೈವೇಟ್ ಸ್ಕೂಲ್ಸು ಯಾಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ ಮೇ ಮೇನ್ ಏನು ಅಂತಂದರೆ ಅಲ್ಲಿರೋಂಥ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಬಿಟ್ಟು ನಿಮಗೆ ಎಜುಕೇಷನ್ ಕೊಡೋದಾಗಿರ್ಬೋದು, ಅಥವಾ ಎಜುಕೇಷನ್ ಸಿಸ್ಟಮ್ಮು ಬಂದ್ಬಿಟ್ಟು ಅಪ್ಡೇಟ್ ಆಗಿರೋದಾಗಿರ್ಬೋದು, ಅಥವಾ ಹೇಳ್ಕೊಡೋಂಥ ವಿಧಾನ ಆಗಿರ್ಬೋದು.
ಗೌರ್ಮೆಂಟ್ ಆಗಿರ್ಲಿ ಇದಾಗಿರ್ಲಿ, ಯಾವ್ದಾದ್ರು ಟ್ಯೂಷನ್ಗೆ ಹೋಗ್ಬೇಕು ಅಂತಂದ್ರೆ ಏನಕ್ಕೆ ಹೋಗ್ಬೇಕು?
ಹ್ಮ್
ಕರೆಕ್ಟಾಗಿ ಒಂದು ವಿದ್ಯೆ ಎಲ್ಲಿ ಬೇಕಾದ್ರೂ ಕಲಿಬೋದು. ಆ ಮಕ್ಕಳು ಎಲ್ಲಿ ಕಲಿತಾರೆ, ಹೇಗೆ ಕಲಿತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಗೌರ್ಮೆಂಟ್ಗೂ ಇದಕ್ಕೂ ವ್ಯತ್ಯಾಸ ಏನಕ್ಕೆ ಅಂತ ಅನ್ನೋದನ್ನ.
ಆಗಿ ಬಂದು ಅಲ್ಲಿರುವಂತಹ ಅವ್ಯವಸ್ಥೆಗಳನ್ನ ನೋಟ್ ಮಾಡ್ಕೊಂಡು ಅದನ್ನ ಎಜುಕೇ ಎಜುಕೇಶನ್ ಮಿನಿಸ್ಟ್ರಿಗೆ ತಗೊಂಡೋಗಿ ಅದನ್ನ ಶಾಲೆನ ಅಂಡರ್ಟೇಕನ್ ಮಾಡ್ಕೊಂಡು ಅದನ್ನ ಬೇರೆ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಯಿಂದ ದತ್ತು ಕೊಡಿಸಿ ಅಲ್ಲಿಂದ ಅದನ್ನ ಉದ್ಧಾರ ಮಾಡುವಂತ ಕೆಲಸವನ್ನ ಸ್ಕೂಲ್ ರಾಮಾಯಣದಲ್ಲಿ ನಾವು ತೋರಿಸಿದೀವಿ. ಆಮೇಲೆ ಇಲ್ಲಿ ಮೇಷ್ಟ್ರುಗಳದ್ದು ಈ ರಿಟೈರ್ಮೆಂಟ್ ಅವಧಿ ಇದೆಯಲ್ಲ, ಅದು ಶಾರ್ಟ್ ಆಗಬೇಕು. ಯಾಕೆ ಅಂತಂದ್ರೆ ಈಗಿನ ಇರುವಂತ ಮಾಸ್ಟರ್ಗಳಿಗೆ ಈ ಈ ಸಿನಿಮಾದಲ್ಲಿ ಒಬ್ಬ ಗಣಿತ ಮಾಸ್ಟರ್ ಲೆಕ್ಕನೇ ಬರಲ್ಲ, ಬುಕ್ಕಲ್ಲೇ ತಪ್ಪಾಗಿದೆ ಅಂತ ಹೇಳ್ತಾರೆ.
ಹ್ಮ್.
ಯಾಕೆ ಹಂಗೆ ಹೇಳ್ತಾರೆ ಅಂತಂದ್ರೆ ಅಪ್ಡೇಟೆಡ್ ಇಲ್ಲ. ಯಾಕಂದ್ರೆ ಈಗಿಂದು ಕೆಲವು ಮೇಷ್ಟ್ರುಗಳಿಗೆ ಏನಾಗಿದೆ ಅಂದ್ರೆ ಈ ಆಂಡ್ರಾಯ್ಡ್ ಮೊಬೈಲೇ ಯೂಸ್ ಮಾಡಕ್ ಬರಲ್ಲ, ಇನ್ನು ಕೀಪ್ಯಾಡ್ ಅಲ್ಲೇ ಇರ್ತಾರೆ. ಈ ತರ ಒಂದು ಸಿಸ್ಟಮ್ ಇದೆ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಯಂಗ್ ಅಂಡ್ ಎನರ್ಜೆಟಿಕ್ ಇದ್ದಾರೆ ಎಷ್ಟೋ ಜನ, ಎಷ್ಟೋ ಸಾವಿರ ಆ, ಶಿಕ್ಷಕರು ಖಾಲಿ ಇದ್ದಾರೆ. ನಾನು M S C B Ed, ನಾನು ಶಿಕ್ಷಕನಾಗಿ ಕೆಲಸ ಮಾಡಿದ್ವಿ ಗೆಸ್ಟ್ ಟೀಚರ್ ಆಗಿ. ಆ, ನಾನು ಒಂದು ನಾಲ್ಕು ವರ್ಷ ಐದು ವರ್ಷ ಒಂದು ಸ್ಕೂಲಲ್ಲಿ ಕೆಲಸ ಮಾಡಿದ್ವಿ. ಆ, ಆ ಶಾಲೆಯಲ್ಲಿ ಮ್ಯಾನೇಜ್ಮೆಂಟು ಮತ್ತೆ ಅಲ್ಲಿನ ಶಿಕ್ಷಕರ ವರ್ತನೆಗಳು ಎಲ್ಲ ಈ ಥರನೇ ಇದ್ವು. ಬಟ್ ಆ ಶಾಲೆ ನನಗೆ ಏನು ಮಾಡಿಲ್ಲ. ಬಟ್ ನಾನು ಇದನ್ನ ಒಂದು ಮಾರಲ್ ಆಗಿ ಹೇಳಬೇಕು ಜನಕ್ಕೆ, ಒಂದು ಸಿನಿಮಾ ಮೂಲಕ ಹೇಳೋಣ ಅಂತ ಅಂದ್ಬಿಟ್ಟು ನಾನು ಸಬ್ಜೆಕ್ಟ್ನ ಇಟ್ಕೊಂಡ್ವಿ. ಆ, ಇದೊಂದು ಗ- ಸರ್ಕಾರ ಗಮನಿಸಬೇಕು. ಏನು ಆ, ಒಂದು ರಿಟೈರ್ಮೆಂಟ್ ಅವಧಿ ಏನಿದೆ ಅದು ಇವಾಗ ಅರವತ್ತೆರಡು ವರ್ಷ ಮಾಡ್ಬಿಟ್ಟಿದ್ದಾರೆ. ಫಸ್ಟ್ ಅರವತ್ತು ವರ್ಷ ಇತ್ತು, ಒಂದು ಐವತ್ತೈದು ವರ್ಷ ಮಾಡಿದ್ರೆ ಬೆಟರ್ ಅಂತ ಅನ್ಕೋತೀನಿ. ಯಾಕಂದ್ರೆ ಕೆಲವು ಎಷ್ಟೋ ಜನ ಶಿಕ್ಷಕರು ಬರ್ತಾ ಇದ್ದಾರೆ, ಅವ್ರಿಗೆ ಕೆಲಸ ಇಲ್ಲ, ಹಂಬಲ ಇದೆ, ನಾನು ಈ ಶಿಕ್ಷಕ ವೃತ್ತಿ ಮಾಡಬೇಕು ಅಂತ ಹೇಳಿ. ಈ ಏಜ್ ಪರ್ಸನ್ಗೆ ನಾನು ಯಾವಾಗ ಮನೆಗೆ ಹೋಗ್ತೀನಪ್ಪ ಅಂತ ಅವರು ಅಯ್ಯೋ ಅಮ್ಮ ಅಂತ ಇರ್ತಾರೆ. ಈ ತರ ಇದೆ ಈ ಸರ್ಕಾರ. ಯಾಕೆ ಆಗಲ್ಲ ಅಲ್ಲಿ ಕೆಲಸ ಮಾಡೋದಕ್ಕೆ ಆಗಲ್ಲ.